ಎಲ್ಲ ಬಂದಿದ್ದೀರಿ. ಸಂತೋಷ ಸಂತೋಷ ಸಂತೋಷ. ಕಾರ್ಯಕ್ರಮಕ್ಕೆ ಸುಖವಾಗಿ ಆಗಮಿಸಿ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಡ್ಬೇಕು.
ಹಾ ಹಾ ಹೌದು ಹೌದು.
ಸರಿ, ನೀನು ಅಲ್ಲಿ ಮಾತಾಡ್ತಾ ಕುಳಿತರೆ ಇಲ್ಲಿ ಬಂದವರನ್ನು ನೋಡುದು ಯಾರೇ? ಇವರಿಗೆಲ್ಲ ಬಾಯಲ್ಲಿ
ಓಯ್ ಓಯ್.
ಒಂದು ಉಪಚಾರಕ್ಕಾದ್ರೂ ಬೇಕು ಅಂತ ಕರೆದಾಗ ಯಾರು ಬರುತ್ತಿರುವುದು?
ಓಯ್ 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 ಓಯ್, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ.
ನಮೋ ನಮಃ ನಮೋ ನಮಃ.
ಅಲ್ಲಿ ಅಲ್ಲಿ ಹೋಗು, ಅಲ್ಲಿ
ಎಲ್ಲರೂ ಉಪಸ್ಥಿತರಿರಬೇಕು ಸ್ವಾಮಿ.
ಓ, ಯಾಗ ದೀಕ್ಷಿತರಾಗಿ ಕಂಕಣ ಕಟ್ಟಿದ್ದೀರಲ್ಲ,
ಬನ್ನಿ ಹೀಗೆ. ಹಾ, ಓ ನೀವೇ ಕಟ್ಟಿಸಿದ್ದಲ್ವ?
ಆಗ್ಲಿ ಧರ್ಮಪತ್ನಿ ಒಟ್ಟಿದ್ದೀರಲ್ಲ ಕದ್ದು ವಾಮವಾಗಿ.
ಬಾರ ಹೇಗೆ ವಾಮಭಾಗೇ ಧರ್ಮಪತ್ನಿ.
ಹೌದು, ಯಾಗ ದೀಕ್ಷಿತರಾಗಿ ತೊಂದರೆ ಇಲ್ಲ.
ಹಾ,
ಇಲ್ಲಿ ಯಾಗ ದೀಕ್ಷಿತರಾಗಿ ಇಲ್ಲೇ ಇರ್ತೇನೆ ನಾನು, ಹೆಸರು ಬೇಡಿ.
ಕೂತ್ಕೊಳ್ಳೆ.
ನಗಾಡ್ಲಿಕ್ಕಿಲ್ಲ, ನಗಾಡ್ಲಿಕ್ಕಿಲ್ಲ. ಅದು ಬದಿಗೆ ಹೋಗಲ್ಲ, ಕಾಣುದಿಲ್ಲ ಮುಖ.
ಇಲ್ಲಿ ಇಲ್ಲಿ ಬನ್ನಿ. ಅಲ್ಲಿ ಆಗಲೇ ಆಗ್ಲಿಕ್ಕಿಲ್ಲ, ನೀವು ಇಲ್ಲಿ. ಗುರುಗಳು ಅಲ್ಲಿ
ಆಗ ಒಂದಲ್ಲ.
ನೀವು ಮಾಡಿಸುವರು.
ಹಾಗೆ ಓಂ ಕಟ್ಟಿದ್ದೀರಲ್ಲ, ಓಂ ಕಟ್ಟಿದ್ದೀರಲ್ಲ, ಅದೇ
ಹಾ ಹಾ, ಯಾವುದು ಅದು? ಅವಳ ಕೊರಳಿಗೆ ಮಾಂಗಲ್ಯ ಅಲ್ಲ.
ಅದು ಕಟ್ಟಿದ್ದೀರಿ. ಓಂ ಅಗ್ನಿ ಪ್ರತಿಷ್ಠೆ ಆಯ್ತು. ಹಾಗಾದ್ರೆ ಮೊದಲು ನಾವು ಪ್ರಾರಂಭ ಮಾಡುವುದಲ್ಲ.
ನಡೆಯಲಿ ಯಜ್ಞ, ನಡೆಯಲಿ ನಡೆಯಲಿ.
ಆ
ಪರಿಪರಿಯ ವೇದಗಳ ಘೋಷದೆ ತೋಜದ್ಯೋ
ನಾನ
ನೆರೆದಿರುವ ಸಕಲ ಮುನಿ ಜಾಲದಿ ಮೇಳದ್ಯೋ ಉರುತರದಿ ಮೆರೆವ ಅಧಿಕ ಹೋಮದೇವ ನೇಮದಿಂದ ಕೇಳ ಸಂಭ್ರಮಗಳಿಂದ ಸುರಪ ಮುಖ್ಯ ಮಧುರ ವರ್ಗದೆ ಸ್ವರ್ಗದಿಂದ ಗೆರಟು ಮಡಿ ಅತಿಶಯ ಆನಂದದಿಂ ಚಂದ್ರದೇವ ಧರೆಗೆ ನೂತನವಾದ ಮಂತ್ರದ್ಯೋ
ಆಹ್,
ನಾ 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 ನಾ.
ನೂತನವಾದ ಮಂತ್ರದ್ಯೋ ತಂತ್ರ
ನನ್ನವರಿಗೆ ನಾನು ಬರುವುದು ಬೇಡ ಅಂತಿದ್ರು ಕೂಡ
ತಂತ್ರದಿ ಮೆರೆದುದ ಯಜ್ಞ ಶಾಲೆ.
ಯಾಗಶಾಲೆ. ಆಹಾ, ಧರೆಗೆ ನೂತನವಾದ ಯಾಗಮಂಟಪ ಅನ್ನುವುದರಲ್ಲಿ ಸಂದೇಹವೇ ಇಲ್ಲ. ಇಲ್ಲಿಗೆ ಬಂದಾಗಲೇ ನನಗೆ ಅರ್ಥವಾದದ್ದು. ನನ್ನವರಿಗೆ ಬರುವಾಗ ಹಿತ ಇಲ್ಲದಿದ್ದರೂ ಕೂಡ ಮತ್ತೆ ಒಪ್ಪಿಗೆಯ ರೂಪದಲ್ಲಿ ಎಲ್ಲವನ್ನು ನನಗೆ ಕೊಟ್ಟು ಕಳುಹಿಸಿ.
ಇದ್ದಾರೆ. ಮೇನೆಯನ್ನು ಏರಿಕೊಂಡು ಚಪ್ಪರವನ್ನು ಬಂದು ಸೇರಿದರೆ ಆಹಾ, ಯಾಗಶಾಲೆಯನ್ನು ಕಾಣುವಾಗ ಮಹದಾನಂದವಾಗುತ್ತಾ ಇದೆ.
ಏನು
ಧರೆಗೆ ನೂತನವಾದ ಯಾಗ ಮಂಟಪ ಇದು. ಆ ಕಡೆಯಿಂದ ಸ್ವರ್ಗವೇ ಧರೆಗಿಳಿದು ಬಂದಿದೆಯೋ ಎಂಬ ರೀತಿಯಲ್ಲಿ ದೇವತೆಗಳು ನೆಲೆಯಾಗಿದ್ದಾರೆ. ಇತ್ತ ಕಡೆಯಿಂದ ಬಂಧುವರ್ಗದವರು ಸೇರಿಕೊಂಡಿದ್ದಾರೆ.
ಹೌದಪ್ಪ,
ಅಂತ ಇಂಥ ಸಭೆಗೆ ನಾನು ಬಂದಿದ್ದೇನೆ ಅನ್ನೋದು ನನ್ನ ಅಪ್ಪ ಅಮ್ಮನಿಗೆ ಗೊತ್ತಾಗಬೇಕಲ್ಲ.
ಗೊತ್ತಾಗಬೇಕು.
ಆದ್ದರಿಂದ ಅವರನ್ನು ಹೋಗಿ ಮಾತಾಡಿಸ್ತೇನೆ ನೋಡೋಣ.
ಅಮಹಾದ್ವರದೆಡೆಗೆ ಭುವನಸ್ತೋಮ ವಂದಿದೆ ಬಂದು ಬಂದು ಸ್ತೋಮ ತಾಯಿ ತಂದೆಯರು ಕಾಣುತ್ತ ಕಾಣದಂದ.
ಅಪ್ಪ, ನಿಮ್ಮ ಮಗಳು ವಂದಿಸಿಕೊಳ್ಳುತ್ತಾ ಇದ್ದಾಳೆ.
ನನಗೆ ಹಾಗೊಬ್ಬ ಮಗಳಿಲ್ಲ, ಮಗಳು ಸತ್ತಿದ್ದಾಳೆ. ಮಗಳ
ಅಮ್ಮ, ಇದು ನಿಮ್ಮ ಮಗಳು ದಾಕ್ಷಾಯಿಣಿ ವಂದಿಸ್ತಾ ಇದ್ದಾಳೆ.
ನೀನು ತಿರುಗಿಸ ಮುಖ, ಅಲ್ಲಿ ಉಳಿದವರಿದ್ದಾರೆ, ಅವರಲ್ಲಿ ಮಾತಾಡು. ನಿನ್ನ ಸುಖ ದುಃಖ.
ಇವರು ಮಾತಾಡುವುದಿಲ್ಲ. ಸಭೆಯಲ್ಲಿದ್ದಂತ ನನ್ನ ಬಂಧುವರ್ಗದವರಿದ್ದಾರಲ್ಲ, ಅವರನ್ನಾದ್ರೂ ಮಾತನಾಡಿಸಿ ನೋಡ್ತೇನೆ.
ಯಾರು ಮಾತಾಡಬೇಡಿ ಇವಳಲ್ಲಿ, ನಿಮ್ಮ ನಿಮ್ಮ ಅಷ್ಟಕ್ಕೆ ಮಾತಾಡಿ, ಇವಳಲ್ಲಿ ಯಾರು ಮಾತಾಡಬೇಡಿ, ನಿಮ್ಮ ನಿಮ್ಮ ಅಷ್ಟಕ್ಕೆ ಮಾತಾಡಿ.
ಅಪ್ಪ ಮಾತಾಡಿಸ್ತಾ ಇಲ್ಲ. ಅಪ್ಪನಿಂದ ಕಟ್ಟಪ್ಪಣೆ ನನ್ನ ಅಮ್ಮನಿಗೆ, ಅಮ್ಮ ಮಾತನಾಡಿಸುವುದಿಲ್ಲ. ಈ ಕಡೆಯಿಂದ ನನ್ನ ಬಂಧುಗಳು, ಅಕ್ಕಂದಿರು, ಭಾವಂದಿರು, ಬಂಧುಗಳು ಇದ್ದಾರೆ ಎಂಬುದಾಗಿ ಮಾತನಾಡಿಸಬೇಕು ತೊಡಗಿದರೆ ಅಪ್ಪನಿಂದ ಕಟ್ಟಪ್ಪಣೆ ಇವರಿಗೆ ಮಾತಾಡಬಾರದು ಎಂಬುದಾಗಿ. ಹ್ಮ್ ಯಾವುದಿದ್ರೆ ಏನಂತೆ, ನಾನು ಬಂದದ್ದು ಯಾತಕ್ಕೆ? ಯಾಗದ ಸೊಬಗನ್ನು ಕಾಣುವುದಕ್ಕೆ. ಆದ್ದರಿಂದ ಯಾಗದ ಸೊಬಗನ್ನು ಕಾಣುತ್ತೇನೆ ನೋಡೋಣ.
ಯಾಗದ ಸೊಬಗನೀಕಿಸೆ
ಇಂದ್ರಾಯ ಸ್ವಾಹ, ಇಂದ್ರಾಯ ಇದಂ ನಮಃ.
ಇಂದ್ರನಿಗೆ ವಿಸರ್ಪಣೆಯಾಗುತ್ತಾ ಇದೆ.
ಯಾಗದ ಸೊಬಗನೀಕಿಸೆ
ಅಗ್ನ ಅಗ್ನಯೇ ಸ್ವಾಹ, ಅಗ್ನಯೇ ಇದಂ ನಮಃ.
ವರುಣಾಯ ಅಗ್ನೇ ನಮಃ.
ಅಗ್ನಿಗೆ ಹವಿಸ್ಸು.
ಯಾಗದ ಸೊಬಗ ವೀಕ್ಷಿಸಿ
ಯಮಾಯ ಸ್ವಾಹ, ಯಮಾಯ ಇದಂ ನಮಃ.
ಯಮಾಯ ಸ್ವಾಹ, ಯಮಾಯ ನಮಃ.
ಯಮನಿಗೆ,
ಯಾಗದ ಸೊಬಗನೀಕಿಸೆ
ನಿರತಯೇ ಸ್ವಾಹ, ನಿರತಯೇ ಇದಂ ನಮಃ.
ನಿರುತಿಗೆ,
ಯಾಗದ ಸೊಬಗನೀಕಿಸೆ
ವರುಣಾಯ ಸ್ವಾಹ, ವರುಣಾಯ ಇದಂ ನಮಃ.
ವರುಣನಿಗೆ,
ಯಾಗದ ಸೊಬಗನೀಕಿಸೆ
ವಾಯವೇ ಸ್ವಾಹ, ವಾಯವೇ ಇದಂ ನಮಃ.
ಯಾಗದ ನೀಕಿಸಿ
ಕುಬೇರಾಯ ಸ್ವಾಹ, ಕುಬೇರಾಯ ಇದನ್ನಮಃ.
ಕುಬೇ
ಬೇರೆ
ಯಾಗದ ಸೊಬಗನಿಕಿಸಿ
ಈ
ಆ ಈಶಾನನಿಗೆ ಹೇಳುತ್ತಿದ್ದಾರೆ.
ಪತಿ ಭಾಗವಯಿರದಿರ್ಬಕತುವ ನಿರುಕಿಸುತ್ತಾಗೋ ತೂಗುದಗಿರಮ ಭಗವನ ಈ ಗತಿ ತನಗಾಯಿತೆ ಎನ್ನುತ್ತ ಅಳಲಿದಳು ಸಭೆಯುಳು.
ಹಾ ಹಾ ಹಾ
ಏತಕ್ಕೆ ಬಂದೆನು ತಾನೇ ಪದಕಿ ಮಾಡುವ ರೀತಿಯನ್ನೊಂದರಿಯದೆ ಬಂದೀತೆರ ಮಧುಧರ. ಏತಕ್ಕೆ ಬಂದೆನು ತಾವೋ ಈ ಪಾತಕಿ
ಈ ಪಾತಕಿ
ಮಾಡುವ ಯಜ್ಞದ ರೀತಿಯನ್ನೊಂದರಿಯದೆ ಬಂದೀತರನಾದುದರ. ಪತಿಗಳಿಗೆ ದಯಲಾಗಿದೆ ಚತುವಿನ ಭಾಗವ ಕೊಡದಿರ ಮತಿಯು ತೆರೆಯಲಿ ಬುದ್ಧಿಯು ಪಿತಗೆ ಏತಕ್ಕೆ ಬಂತು.
ಹಾ ಶಿವನೇ,
ಅತಿ ದುಷ್ಟರು ಕೂಡಿಯ ದುರ್ಮತಿಗಳ ಮಧ್ಯಕ್ಕೆ ನಾನು ಏತಕ್ಕೆ ಬಂದೆನು? ಹೋ ವಿಧಿಯೇ ಗತಿಯೇ ನಕಟ ಅಕಟ ಅಕಟ ಆ
ವಿಧಿಯೇ ವಿಧಿಯೇ, ಹಾ ಹಾ ಶಿವನೇ ಶಿವನೇ, ಹಕಟ ಹಕಟ, ಎಂತಹ ಯಾಗವನ್ನು ನಾನು ಕಣ್ಣಿಂದ ಕಾಣುತ್ತಾ ಇದ್ದೇನೆ. ಇಂತಹ ಯಾಗಕ್ಕೆ ನಾನು ಬಂದು ಬಿಟ್ಟೇನೆ. ಹಾಗಿದ್ದರೆ ಇದು ನಿರೀಶ್ವರ ಯಾಗ, ನನ್ನವರಿಗೆ ಹವಿಸ್ಸಿಲ್ಲದಂತಹ ಒಂದು ಯಾಗವನ್ನು ನಾನು ಕಾಣುತ್ತಾ ಇದ್ದೇನೆ. ಇಂಥ ಯಾಗಕ್ಕೆ ಬಂದು ನಾನು ಕೆಟ್ಟೆನಪ್ಪ, ನಾನು ಕೆಟ್ಟೆ, ನಾನು ಕೆಟ್ಟೆ. ಅಲ್ಲ, ಇಂತಹ ಕೆಟ್ಟ ಕಾರ್ಯವನ್ನು ಮಾಡುವುದಕ್ಕೆ ನನ್ನಪ್ಪನಿಗೆ ಆದ್ರೂ ಯಾಕೆ ಬುದ್ಧಿ ಬಂತು? ಇದು ಯಾಕೆ ಬುದ್ಧಿ ಬಂತು? ಇಷ್ಟೆಲ್ಲ ಮಂದಿ ವಿದ್ವಾಂಸರಿದ್ದಾರೆ ಇಲ್ಲಿ, ಯಾರೊಬ್ಬರು ಹಿತವಾಕ್ಯವನ್ನು ಹೇಳಲಿಲ್ವೇ? ಅಲ್ಲ, ಹೇಳಿದರೂ ಇವ ಕೇಳದೆ ಉಳಿದನೆ. ಏನಿರಬಹುದು ಇದರ ಅರ್ಥ? ಹಾಗಲ್ಲ, ಇದು ದುಷ್ಟರು ಮಾಡುತ್ತಿರುವಂತಹ ಯಾಗ. ಈ ಯಾಗದ ಮಧ್ಯೆ ಬಂದು ನಾನು ಸಿಕ್ಕಿ ಕೆಟ್ಟು ಹೋದೆ, ಕೆಟ್ಟು ಹೋದೆ. ಆದ್ರೆ ಕೆಟ್ಟ ಯಾಗವನ್ನು ಕಂಡು ಮತ್ತೆ ನಾನು ತಿರುಗಿ ಕೈಲಾಸಕ್ಕೆ ಹೋಗುವುದಕ್ಕುಂಟೆ? ಇಲ್ಲ. ನನ್ನವರು ಹೋಗುವಾಗ ಹೇಳಿದ್ರು, ಗೌರಿ, ಹೋಗಬೇಡ, ಹೋದ್ರೆ ಅಪಮಾನ ಕಟ್ಟಿಟ್ಟ ಗಂಟು ನಿನ್ನ ಪಾಲಿಗೆ ಎಂಬುದಾಗಿ. ಆದರೂ ಪತಿವಾಕ್ಯವನ್ನು ಮೀರಿ ನಾನು ಬಂದೆ. ಇದು ಲೋಕಕ್ಕೊಂದು ಪಾಠವಾಗಿ ಹೋಯಿತು. ಯಾವಳೇ ಒಬ್ಬಳು ಹೆಣ್ಣಾದರೂ ಕೂಡ ಮದುವೆಯಾದ ಮೇಲೆ ಪತಿವಾಕ್ಯವನ್ನು ಮೀರಿ ಎಲ್ಲಿಯೂ ಹೋಗಕೂಡದು. ಹೋದಳು ಅಂತಾದ್ರೆ ಅವಳಿಗೆ ಅಪಮಾನ ಅನ್ನುವುದು ಕಟ್ಟಿಟ್ಟ ಗಂಟು ಅನ್ನುವುದಕ್ಕೆ ಇದುವೇ ಸಾಕ್ಷಿಯಾಗಿ ಹೋಯಿತು. ಆದರೆ ಇಂಥ ಯಾಗವನ್ನು ಕಂಡು ನಾನು ಮತ್ತೆ ತಿರುಗಿ ಹೋದೆ ಅಂತಾದ್ರೆ ನನ್ನವರು ಏನು ಹೇಳಿಯಾರು?
ಹೌದು.
ಗೌರಿ, ಹೋದೆಯಾ? ಯಾಗವನ್ನು ಕಂಡು ಬಂದೆಯಾ? ಏನು ಕಂಡು ಬಂದೆ ಅಂತ ಕೇಳಿದ್ರೆ ನಿರೀಶ್ವರ ಯಾಗವನ್ನು ಕಂಡು ಬಂದೆ ಅಂತ ಹೇಳಲೆ. ಅದನ್ನು ಹೇಳುವುದಕ್ಕೆ ನಾನು ಬದುಕಿ ಉಳಿಯಲೇ? ಇಲ್ಲ, ಇಲ್ಲ, ನಾನು ಬದುಕಿ ಉಳಿಯುವುದಿಲ್ಲ. ನನ್ನ ದೇಹ ಇಲ್ಲೇ ತ್ಯಾಗವಾಗಿ ಹೋಗಬೇಕು.
ಭಗ ಭಗ ಮುನಿ ಇಕ್ಕೆಲದೆ ಕರ್ತನೆ ಮಾಡಿದ ಮಿಕ್ಕ ಮುನಿಗಳು ಸುರರು ಕಿರುನಗೆ ಸೂದ ವೀಕ್ಷಿಸುತ್ತ
ಆ ಭೃಗುಮುನಿಪತಿ, ದೇವತೆಗಳೇ, ಏನು ಮುಖ ಮುಖ ನೋಡ್ತಾ ಇದ್ದೀ?
ಪ್ರಜಾಪತಿಗಳೇ,
ಹೇಳಿಕೆ ಇದ್ದು ಬಂದವರಿಗೆ ಗೌರವ ಉಂಟು. ಸುಮ್ಮನೆ ಆಮಂತ್ರಣವಿಲ್ಲದೆ ಬಂದು ಪರಿತಪಿಸುವುದು ನೋಡ್ತೀರ ಏನೋ? ನೆಗಾಡಿರೋ ನೆಗಾಡಿರೋ.
ನೋಡಿ ಸುರರ್ಕರನು ರೋಷದಲ್ಲಿ ತಂದೆಗೆ ನುಡಿದ ಲಬುಜಾತಿ.
ವಿಕಲಮತಿ!
ನೀನು
ಎಲ್ಲ ದಕ್ಷ ವಿಕಲಮತಿ ಕೇಳಲವು.
ಆ?
ದೇಹದಲ್ಲಿ ಹದಿನಾರು ಕಲೆಗಳಿರ್ತವೆ.
ಆ?
ಅದು ಆಯಾಯ ಸ್ಥಾನದಲ್ಲಿದ್ದಾಗ ಮಾತ್ರ ಆತ ಮಾನವ ಅನ್ನಿಸಿಕೊಳ್ತಾನೆ. ಅದು ಅಸ್ತವ್ಯಸ್ತವಾದಂತಹ ಹೊತ್ತಿಗೆ ಆತ ವಿಕಲಮತಿ, ಹುಚ್ಚ ಹುಚ್ಚ ಹುಚ್ಚ.
ಆ. ಹ್ಮ್ ಹ್ಮ್
ನೀನು ಹಾಗಾಗಿ ಬಿಟ್ಟಿದ್ದಿ.
ಓಹ,
ನನ್ನವರ ಹಗೆತನವನ್ನು ಸಾಧಿಸಿಕೊಂಡೆ ಅಲ್ಲ ನೀನು ಯಾಗವನ್ನು.
ನಿನ್ನ ಗಂಡ ದೊಡ್ಡ ಕುಂಬಳಕಾಯಿ
ಜಯ ದಕ್ಷ, ನನ್ನವರ ಯೋಗ್ಯತೆ ನಿನಗೆಲ್ಲಿ ಅರಿಯುವುದಕ್ಕೆ ಸಾಧ್ಯವಿದೆಯೋ?
ದೊಡ್ಡ ಬೈರಾಗಿ.
ವಿಕಲಮತಿ, ನನ್ನವರು ಯಾರು ಗೊತ್ತಾ?
ಹ.
ಅವರು.
ಕಾಲನಿಗೆ ಕಾಲನಾಗಿ ಮೆರೆದವರು, ಮೃತ್ಯುವಿಗೆ ಮೃತ್ಯುವಾಗಿ ಮೆರೆದವರು, ಮೃತ್ಯುಂಜಯನೆನ್ನಿಸಿಕೊಂಡಂತಹ ಅವನಲ್ಲಿ ನೀನು ಹಗೆತನವನ್ನು ಕಟ್ಟಿಕೊಂಡೆ. ನಿನ್ನನ್ನು ಸೇರಿದವರು ಯಾರು? ಈ ದೇವತೆಗಳು. ದೇವತೆಗಳೇ,
ಮಾಡಿದ ಅಪರಾಧಕ್ಕೆ ಮಾಡುವರು ನಮ್ಮವರು ತೊಂದರೆ ಬೇಡ ನಿಮಗೆ.
ಎಲ್ಲ ದೇವತೆಗಳೇ, ಹ, ಇವನು ಕೊಡುವಂತಹ ಹವಿಸ್ಸನ್ನು ಉಣ್ಣುವುದಕ್ಕೆ ಸಾಲಾಗಿ ಬಂದು ಕುಳಿತಿದ್ದೀರಲ್ಲ ನೀವು. ನಿಮ್ಮ ಹಣೆ ಬರಹಕ್ಕೆ ನೀವೇನು ನೀವು ಬಂದು ಬಿದ್ದಿದ್ದೀರಲ್ಲ ಇಲ್ಲಿ, ಹೇಗೆ ಗೊತ್ತಾ? ಎಂಜಲನ್ನವನ್ನು ತಿನ್ನುವುದಕ್ಕೆ ಬಂದು ಬಿದ್ದವರು ನೀವು. ನೀವು ಕಾಲಿಗೆ ಕಷ್ಟ ಬಂದಂತಹ ಹೊತ್ತಿನಲ್ಲಿ ನನ್ನ ಗಂಡನ ಕಾಲಿಗೆ ಬೀಳುತ್ತೀರಿ. ಈಗ ಇಲ್ಲಿ ಸುಖದಿಂದ ಉಂಡು ತೇಗುತ್ತಿದ್ದೀರಿ. ಸದಾ ಕಾಲ ಕಷ್ಟವನ್ನು ಅನುಭವಿಸಿ ಅನುಭವಿಸಿ ಅನುಭವಿಸಿ.
ಏ ದೇವೇಂದ್ರ, ಎದುರು ಯಾಕೋ ಇಷ್ಟು ಮಾತನಾಡುವ ಜನ ಯಾರು ಗೊತ್ತುಂಟ?
ಪ್ರಜಾಪತಿಗಳೇ, ಹೆದರಿಕೆ ಆಗ್ತದೆ. ಯಾರು?
ನನ್ನ ಮಗಳದು.
ಏ
ಸಾಕು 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 ನನ್ನಿಂದ ಅದು ದೇವ ಮಗಳು ಇದಾಗಿ ಅರ್ಧ ಶರೀರವೆಂಬುದು ಲೋಕದೆಲ್ಲರಿಗೂ.
ಎಲ್ಲ ದಕ್ಷ, ನಿನ್ನ ಮಗಳು ನಿನ್ನ ಮಗಳು ಎಂಬುದಾಗಿ ಎದೆ ತಟ್ಟಿಕೊಳ್ಳಬೇಡವೋ, ಎದೆ ತಟ್ಟಿಕೊಳ್ಳಬೇಡ.
ಏನೇ ನೀನು ದಾಕ್ಷಾಯಿಣಿ ಅಲ್ವೇನೆ?
ನಿನ್ನ ಮಗಳು ದಾಕ್ಷಾಯಿಣಿ ಸತ್ತು ಹೋದಳು ಎಂಬುದಾಗಿ ಭಾವಿಸಿಕೊ. ಇನ್ನು ಏನಿದ್ರೂ ಕೂಡ ಪಿನಾಕಿಯ ಅರ್ಧ ಶರೀರೆಯಾಗಿ ಅರ್ಧ ನರೀಶ್ವರನ ಮಡದಿಯಾಗಿ ನಾನು ಬದುಕುವವಳು, ಗೌರಿಯಾಗಿ ಇರುವವಳು.
ಒಳ್ಳೇದಾಯ್ತು.
ಆದ್ದರಿಂದ ಒಂದೇ ಹೇಳ್ತೇನೆ, ಯಾವಾಗ ಅಪಮಾನಿತಳಾಗಿ ಇನ್ನು ನಾನು ಮತ್ತೆ ಈ ಬದುಕಿ ಉಳಿಯುವುದಿಲ್ಲ. ಈ ದೇಹವನ್ನು ಅಗ್ನಿಗಾಹುತಿ ಮಾಡಿಕೊಳ್ತೇನೆ.
ಅಗ್ನಿದೇವ, ಇವಳನ್ನು ಸುಡುಬೇಡ ಆಯ್ತಾ?
ಏ
ಎಲ್ಲ ಯೋಗಾಗ್ನಿಯಲ್ಲಿ ಓ ನಿಜ ಅಂಗದಿ ಧರಿಸಿ ದೇಹವ ಅದನ್ನು ಯಾವುದೇ ಕೈದಿದಳು ಶಿವಪದವ.
ಅಗ್ನಿ, ನಿನಗೆ ಎಲ್ಲಿಯ ಅಧಿಕಾರವೋ? ನಿನಗೆ ನಿನ್ನನ್ನು ನಿನಗೆ ನನ್ನನ್ನು ಮುಟ್ಟುವ ಯೋಗ್ಯತೆ ಇದೆಯಾ ಹೇಳು? ನೀನು ಮುಟ್ಟಬೇಕಾದ ಅಗತ್ಯ ಇಲ್ಲ. ನನಗೆ ಅಗ್ನಿಯ ಹಂಗೇನಿದೆ, ನನ್ನಲ್ಲಿ ಯೋಗಾಗ್ನಿ ಇದೆ. ಯೋಗಾಗ್ನಿಯಿಂದಲೇ ದೇಹವನ್ನು ದಹಿಸಿಕೊಳ್ತೇನೆ, ಶಿವಪದವನ್ನು ಸೇರಿಕೊಳ್ತೇನೆ, ಶಿವಪದವನ್ನು ಸೇರಿಕೊಳ್ತೇನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನನಗೆ ಗೊತ್ತು ನಿಮಗೆ ಸಂತೋಷ ಆಗುತ್ತದೆ ಅಂತ.
ಸಂತೋಷ ಎಲ್ಲ ಗಲಾಟೆ ಆಗ್ತದೆ ಅಂತ ಹೇಳಿ.
ಅವಳು ಯೋಗಾಗ್ನಿಯಲ್ಲಿ ಸತ್ತದಕ್ಕಲ್ವಾ ನೀವು?
ಆ, ಹೋಗಲಿ ಅಂತ.
ನೀವೆಲ್ಲ ದಕ್ಷಿಣ ಕಡೆಗೆ ಇದ್ದೀರಿ ಅಂತ ಗೊತ್ತಾಯ್ತು. ಚಪ್ಪಾಳೆ ನೋಡಿದ್ರಾ? ಎಲ್ಲಿ ಬೇಕು ಎಲ್ಲಿ ಬೇಡ ಅಂತ ಅವರಿಗೆ ಗೊತ್ತು. ಸತ್ತದಾಗ ಚಪ್ಪಾಳೆ ಹೊಡೀತಾರೆ ಅಂತ.
ಮತ್ತೆ
ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ, ಅಪ್ಪಮ್ಮ ಬೇಕು ಎಲ್ಲಿಯವರೆಗೆ, ಬೆಳೆದು ದೊಡ್ಡವರಾಗುವಲ್ಲಿಯವರೆಗೆ. ಮತ್ತೊಬ್ಬ ಚಂದ ಕಾಣುವಾಗಿ ಅಪ್ಪನಿಗೆ ಒಂದು ಪಿಂಡ ಬಿಟ್ಟು ಎದ್ದು ಹೋಗುವುದು. ಇವಳು ಮಾಡಿದ್ದ ಅದನ್ನೇ. ನನ್ನನ್ನು ಜೀವಂತ ಕೊಂದಿದ್ದಾಳೆ. ಸತ್ತಾಗ ನನಗೆ ಏನೇನು ಬೇಸರ ಆಗಲಿಲ್ಲ. ಆ ಭೂತ ಬೇತಾಳಾದಿಗಳೆಲ್ಲ ಹೋಮಿಷಿಯಾಗಿದೆ. ಸ್ವಾಮಿ, ಒಂದು ಆಚಮನ, ಒಂದು ಪುಣ್ಯ ಹಲ ಆಗಬೇಕು, ಆಮೇಲೆ ಯಜ್ಞ ಮುಂದುವರಿಸುವ.
ಓ ಹೌದು, ಆಗ್ಬೇಕು, ಆಗ್ಲಿ ಆಗ್ಲಿ.
ಆಗ ತಲಬಿಸಿ ಮಾಡು.
ಆ.